ಶೀರ್ಷಿಕೆ Kuri plus Nari is equal to ಬರೋಬ್ಬರಿ. ಮೈ ಮುರಿದು ದುಡಿದರೂ ಅವಿಶ್ರಾಂತವಾಗಿ ಒಂದು ಹೊತ್ತಿನ ಊಟಕ್ಕೆ ಉಪವಾಸ ಬೀಳುವ ಸಾಮಾನ್ಯ ಪ್ರಜೆಯೊಂದು ಮೂಲೆಯಲ್ಲಿ ಕುಳಿತುಕೊಂಡು ಪಿಳಿ ಪಿಳಿ ಕಣ್ಣು ಬಿಡುತ್ತಿತ್ತು. ಅವನ ಮುಂದೆ ಸಮಾಜವೆಂಬ ಟಿವಿ ಇತ್ತು, ಮತ್ತೆ ಎದುರಿಗೆ ಡೊಂಕುಲೋಕವೆಂಬ ಕಂಪ್ಯೂಟರ್. ಕಿವಿ ಗಡಚಿಕ್ಕುವ ಮೋಟಾರ್ ವಾಹನಗಳು ಕಿವಿಯ ಮೇಲೆ ದಾಳಿ ಇಡುತ್ತಿದ್ದರೆ ಆ ಮುದಿ ಪ್ರಜೆಯೊಂದು ಧಾರಾಳ ಕಣ್ಣೀರಿಡುತ್ತಿತ್ತು. ನಂಬದ ಕಣ್ಣುಗಳಿಂದ ನೋಡುವುದನ್ನೆಲ್ಲ ನೆನಪಿಸಿಕೊಂಡು ಹೊಟ್ಟೆ ಉರಿಯುತ್ತಿತ್ತು. ಹಳೆಯ ಹಾಳು ಶಾಸ್ತ್ರ ಅದರ ತಲೆಯಲ್ಲಿ ಪುರಾಣ ಹೇಳುತ್ತಿತ್ತು. ಮಾಡಿದ್ದನ್ನು ಮಾರಾಯ, ಆತ ಏನೂ ಮಾಡಿಲ್ಲ, ಏನೂ ಉಣ್ಣುತ್ತಿಲ್ಲ. ಆದರೂ ಕಿಸಾಮತಿ ಕಾರ್ಬಾರು ದರ್ಬಾರು ಮಾಡಿದ ಲಫಂಗರೆಲ್ಲ ಉಣ್ಣುತ್ತಿದ್ದರು. ಹಾಲು ಸಕ್ಕರೆ, ಹೋಳಿಗೆ ತುಪ್ಪ, ಸ್ವರ್ಗ ವೈಭೋಗ. ಪ್ರಜೆಯೆಂಬ ಮುದಿಯ ಅಸಹಾಯಕನಂತೆ ನೋಡುತ್ತಿರುವಂತೆ ಮನಸ್ಸು ನುಡಿಯುತ್ತಿತ್ತು. ಅವರು ಬೇಡಿ ಬಂದಿರಬೇಕು. ಕನಸು ಕಂಬನಿ ಮಿಡಿಯುತ್ತಿತ್ತು. ನಾನು ಪುಣ್ಯ ಮಾಡಿಲ್ಲ, ನಾನು ಬೇಡಿ ಬಂದಿಲ್ಲ. ಅವರೇನು ಬೇಡಿ ಬರುತ್ತಾರೆ ಗಂಟು, ಯಾರಪ್ಪನ ಗಂಟೋ, ಯಾರದೋ ರೊಕ್ಕದಲ್ಲಿ ಎಲ್ಲವನ ಜಾತ್ರೆ ಮಾಡುವ ಮನೆ ಮುದುಕ ಮೊಸಳಿಗಳು ಬಣ್ಣ ಬಣ್ಣದ ಮುಖವಾಡಗಳ ಧರಿಸಿ ಧರಣಿ ಕುಸಿಯುವ ಹಾಗೆ ಕುಣಿಯುತ್ತಿದ್ದವು. ಅವರಿಗೆ ಸಿಕ್ಕಿತ್ತು ಆ ಅವಕಾಶ. ಈತನೆಂದ, ನರಿಗಳು ಸಾರ್ ನರಿಗಳು. ಹೀಗೆಂದು ಆತ ಬಾಯಿ ಬಿಟ್ಟು ಹೇಳಲಿಲ್ಲ. ಮೋಸ ಹೋದ ಮನಸ್ಸು ಶಪಿಸುತ್ತಿತ್ತು. ಅವರೆಂದರು, ಕುರಿಗಳು ಸಾರ್ ಕುರಿಗಳು, ಹೇಗಿವೆ ನಮ್ಮ ಭಯಗಳು. ಧನ್ಯವಾದಗಳು.